ಹೊರಗೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಇವಾಗ ಟಿಫನ್ ಮಾಡೋಣ ಅಂತ. ನೋಡಿ ಇಲ್ಲಿ ಇವಾಗ ಎಣ್ಣೆ ಇಟ್ಕೊಂಡು ಎಣ್ಣೆಗೆ ಇವಾಗ ಶೇಂಗಾ ಬೀಜ ಹಾಕಿ ಅದು ಹುರ್ಕೊಂಡು ಎತ್ತಿಟ್ಕೊತೀನಿ. ಅದೇ ಎಣ್ಣೆಗೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊತೀನಿ. ಅಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಸಿಗುತ್ತೆ ಲಾಸ್ಟಲ್ಲಿ ಹಾಕಿದರೆ, ಇಲ್ಲಾಂದರೆ ಮೆತ್ತ ಮೆತ್ತಗೆ ಚೆನ್ನಾಗಾಗಲ್ಲ. ಆದ್ದರಿಂದ ಇವಾಗ ಸಾಸಿವೆ ಜೀರಿಗೆ ಹಾಕಿದ್ಮೇಲೆ ಎರಡು ಹಸಿಮೆಣ್ಸಿನ್ಕಾಯಿನ ಉದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಎರಡು ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಇದು ಫ್ರೈ ಆಗ್ತಾ ಐತೆ. ಇವಾಗ ಇದೊಂದು ಸ್ವಲ್ಪ ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಫುಲ್ಲು ಅದು ಗೋಲ್ಡನ್ ಕಲರ್ ಬರಬೇಕು ಅನ್ನೋದೇನಿಲ್ಲ, ಸ್ವಲ್ಪ ಕಲರ್ ಚೇಂಜ್ ಆದರೆ ಅಷ್ಟೇ ಸಾಕು. ಇದಕ್ಕೆ ಒಂದು ಸ್ವಲ್ಪ ತುರಿದಿರೋ ಕ್ಯಾರೆಟ್ ಹಾಕ್ಕೊತಾಯಿದ್ದೀನಿ. ಅಂದರೆ ಚಿಕ್ಕದೊಂದು ತುರಿದು ಹಾಕ್ಕೊಂಡಿದ್ದೀನಿ. ಇವತ್ತು ಲೆಮನ್ ರೈಸ್ ಮಾಡ್ತಾಯಿರೋದು ನಾನು ಇದೇ ಥರ ಮಾಡೋದು. ಈ ಅಂದರೆ ನೀವು ಆಪ್ಷನಲ್ಲು ಕ್ಯಾರೆಟು ಹಾಕ್ಕೊಂಡ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನೋಡಿ ಇವಾಗ ಕ್ಯಾರೆಟ್ನೂ ಹಾಕ್ಕೊಂಡು ಕ್ಯಾರೆಟ್ನೂ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಕ್ಯಾರೆಟ್ ಇದರಲ್ಲೇ ಬೇಯಬೇಕಲ್ವ, ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಸಖತ್ತಾಗಿ ಬಂದಿತ್ತು ಚಿತ್ರಾನ್ನ ಮಾತ್ರ, ಲೆಮನ್ ರೈಸು. ಕೊನೆವರೆಗೂ ನೋಡಿ ನಿಮಗೂ ಗೊತ್ತಾಗುತ್ತೆ ಯಾವ ಥರ ಬಂದಿತ್ತಂತ. ಇವಾಗ ಅದು ಕೈ ಬಿಡ್ದಂಗೆ ಅಂದರೆ ಸುಮ್ಮನೆ ಇದ್ದರೆ ಅದು ಸೀದೋಗ್ಬಿಡುತ್ತಲ್ಲ, ಅದಕ್ಕೆ ಕೈ ಬಿಡದೆ ಹಂಗೆ ಕೈ ಆಡಿಸ್ತಾ ಇರಬೇಕು. ಇವಾಗ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಶಿನ ಹಾಕ್ಕೊಂಡಿದ್ದೀನಿ. ಎರಡು ಹಾಕ್ಕೊಂಡು ಅದು ಅರಶಿನದೆಲ್ಲ ಹಸಿ ಸ್ಮೆಲ್ ಇರುತ್ತಲ್ಲ ಅದು ಹೋಗೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಅದೆಲ್ಲ ಹಸಿ ಸ್ಮೆಲ್ ಹೋದ್ಮೇಲೆ ಯಪ್ಪ ಕೋಲಾರದಲ್ಲಿ ಏನು ರೇಟು ಗೊತ್ತಾ, ಈ ನಮ್ಮ ಬಾಡಿಗೆ ಮನೆಗಳು ತುಂಬಾ ರೇಟ್ ಆಗಿಬಿಟ್ಟಿದೆ. ಯಾವ ಮನೆ ಕೇಳಿದರೂ ಸಿಂಗಲ್ ಬೆಡ್ರೂಮ್ ಆರು ಏಳು ಅಂತ ಇದ್ದಾರೆ. ಮೊದಲೆಲ್ಲ ಐದು ಐದೂವರೆ ಎಲ್ಲ ಸಿಕ್ಬಿಡೋದು, ಇವಾಗ ಆರು ಏಳು. ಆದ್ದರಿಂದ ತುಂಬ ಮನೆಗಳು ಇದೇ ಥರ ಆಗಿಬಿಟ್ಟಿದೆ. ಇವಾಗ ಶೇಂಗಾ ಬೀಜ ಹಾಕ್ಕೊಂಡಿದ್ದೀನಿ ನೋಡಿ. ಯಾರು ಬಂದು ಇಷ್ಟೆಲ್ಲ ಆಗಿದೆ ಅಂತಂದು ಮುಂದೆ ಹೇಳ್ತೀನಿ, ಕೊನೆವರೆಗೂ ನೋಡಿ. ನೋಡಿ ಇವಾಗ ಶೇಂಗಾ ಬೀಜ ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡಿದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಇವಾಗ ನಿಂಬೆಹಣ್ಣು ಇಡ್ತಾ ಇದ್ದೀನಿ ನೋಡಿ. ಅದು ಬೀಜ ತೆಗಿತೀನಿ ಆಮೇಲೆ. ಅದು ನಿಂಬೆಹಣ್ಣಿಂದ ಇರುತ್ತೆ, ಅದು ಸಿಕ್ಕೇ ಇಲ್ಲ, ಮಕ್ಕಳೆಲ್ಲಿ ಕಳ್ದು ಹಾಕಿದ್ರು ಗೊತ್ತಾಗ್ತಾ ಇಲ್ಲ. ನೋಡಿ ಇವಾಗ ಒಂದು ನಿಂಬೆಹಣ್ಣು ಫುಲ್ಲು ಹಿಂಡ್ತಾ ಇದ್ದೀನಿ. ಆವಾಗಲೇ ಅರ್ಧ ಹಿಂಡಿದ್ದೆ, ಇವಾಗ ಫುಲ್ಲು ಇನ್ನೊಂದು ಹೋಳು ಇರುತ್ತಲ್ಲ ಅದು ಹಿಂಡಿ ಹಿಂಡಿದ್ದೀನಿ. ಇವಾಗ ಅದನ್ನ ಮಿಕ್ಸ್ ಮಾಡಿಬಿಟ್ಟು ಇವಾಗ ಅನ್ನ ಅನ್ನ ಹಾಕ್ಕೊಂಡಿದ್ದೀನಿ. ರೈಸ್ ಮಾಡಿ ಮೊದಲೇ ಇಟ್ಕೊಂಡಿದ್ದೆ, ಇವಾಗ ಅನ್ನ ಹಾಕ್ಕೊಂಡಿದ್ದೀನಿ. ಅನ್ನ ಹಾಕಿ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಈ ಥರ ಇದೆ, ಚೆನ್ನಾಗಿದೆ, ಸ್ಮೂತಾಗಿ ಚೆನ್ನಾಗಿದೆ. ಅಂದರೆ ಟೇಸ್ಟ್ ಮಾತ್ರ ಅಸಮ್ ಅಂತ ಹೇಳ್ಬೋದು. ಅಂದರೆ ನೋಡೋರ್ಗೆ ಅಷ್ಟೊಂದು ಗೊತ್ತಾಗಲ್ಲ, ತಿನ್ ಟೇಸ್ಟ್ ಮಾಡೋರ್ಗೆ ತುಂಬ ಚೆನ್ನಾಗಿದೆ. ಇವಾಗ ನೋಡಿ ನಿಶಾಂತನ್ನು ಸ್ಕೂಲಿಂದ ಕರ್ಕೊ.